ನಂಬಿ ನಮಗೆ ತಾಲೂಕಿನ ಉಸ್ತುವಾರಿಗಳನ್ನು ಕೊಟ್ಟಂತ ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ. ಹಾಗೆ ಈ ಪಕ್ಷಕ್ಕೆ ಒಂದು ಮತ್ತೊಂದು ಮುಖ್ಯವಾದ ವಿಚಾರ, ಈಗಾಗಲೇ ಕಾಲ ತುಂಬಾಗಿದೆ. ಈ ಕಾರ್ಯಕ್ರಮ ಮುಗಿದ ನಂತರ ಮೋದಿ ರೈಸಿನ ಒಂದು ಕಾರ್ಯಕ್ರಮಕ್ಕೆ ಸಂಸದರು ಚಾಲನೆ ಕೊಡ್ತಾ ಇದ್ದಾರೆ. ಅದು 1 ಕೆಜಿ ಅಕ್ಕಿಗೆ 29 ರೂಪಾಯಿ, 5 ಕೆಜಿ ಬ್ಯಾಗಿನ ಇದರಲ್ಲಿ ಬಂದಿದೆ, 145 ರೂಪಾಯಿ ಆಗ್ತದೆ. ತದನಂತರ ಮೈಸೂರು ಕೊಡಗು ಲೋಕಸಭಾ ಚುನಾವಣೆಯ ನಿರ್ವಹಣಾ ಸಮಿತಿ ಸಭೆಯನ್ನು ಡಾಕ್ಟರ್ ಅಶೋಕ್ ನಾರಾಯಣ್ ಅವರು ಇಲ್ಲೇ ತಗೊಳ್ತಾರೆ. ಅದಾದ ನಂತರ ಕೊನೆಯದಾಗಿ ಗೋಣಿಕೊಪ್ಪ, ಪೊನ್ನಂಪೇಟೆ, ವಿರಾಜಪೇಟೆ ಈ ಭಾಗದ ಚುನಾಯಿತ ಸದಸ್ಯರುಗಳೇನಿದ್ದೀರಾ, ತಮ್ಮ ಬೇಡಿಕೆಯಂತೆ ನಾವು ಸಂಸದರಿಗೆ ವಿಷಯವನ್ನು ಮುಟ್ಟಿಸಿದ್ದೇವೆ. ತಮ್ಮ ಸಭೆಯನ್ನು ತೆಗೆದುಕೊಳ್ತಾರೆ. ಹಾಗೆ ಈಗಾಗಲೇ ಅಧ್ಯಕ್ಷರೇ, ನಾವು 40ರಲ್ಲಿ 37 ಪಂಚಾಯಿತಿಯ ಶಕ್ತಿ ಕೇಂದ್ರಗಳಿಗೆ ಹೋಗಿ ನೀವು ಹೇಳಿರುವಂತ ಎಲ್ಲ ಗ್ರಾಮ ಚಲೋ ಅಭಿಯಾನ, ಗೋಡೆ ಬಲ್ಲ ಇರ್ಬೋದು, ಹಾಗೆ ಫಲಾನುಭವಿಗಳ ಅಭಿಯಾನದ 3 ಕಾರ್ಯಕ್ರಮವನ್ನು ನಾವು ನೆರವೇರಿಸಿದ್ದೇವೆ. ಇನ್ನು ಈ ಭಾರತೀಯ ಜನತಾ ಪಾರ್ಟಿ ಒಂದು ಕಾರ್ಯಕರ್ತರ ಪಕ್ಷ, ನಾವಿದ್ರೆ ಮಾತ್ರ ನಾವು ಮಂಡಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಆಗೋಕೆ ಸಾಧ್ಯ. ಅದಕ್ಕಾಗಿ ನೀವೇ ನಮ್ಮ ಬಲ. ಅದಕ್ಕಾಗಿ ಇನ್ನು ಮುಂದೆ 2 ತಿಂಗಳಲ್ಲಿ ಚುನಾವಣೆ ಮುಗಿದೋಗ್ತದೆ. ಅದಕ್ಕಾಗಿ ತಾವುಗಳು ದಿನನಿತ್ಯ ಶ್ರಮವನ್ನು ಪಡಬೇಕು. ಕೊಡಗಿನ ಭಾಗದವರು ಯಾರು ನಾವು ಪೂರ್ಣಾವಧಿ ರಾಜಕಾರಣಿಗಳಲ್ಲ, ನಾವು ಸಿಕ್ಕ ಅಲ್ಪ ಸ್ವಲ್ಪ ಸಮಯವನ್ನು ರಾಜಕೀಯವನ್ನು ಮಾಡ್ತೇವೆ. ಆದರೂ ಸಂಸದರಿಗೆ ನಾವು ದೊಡ್ಡ ಲೀಡರ್ ಕೊಡ್ತಾ ಬರ್ತಾ ಇದ್ದೇವೆ. ಆ ವೇದಿಕೆಯಲ್ಲಿ ಈಗ ನಾನು ಡಾಕ್ಟರ್ ಅಶೋಕ್ ನಾರಾಯಣ ಗೌಡರನ್ನ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, 10 ವರ್ಷಗಳ ಕಾಲ ನಮ್ಮ ಸಂಸದರು ಒಳ್ಳೆ ಕೆಲಸಗಳನ್ನು ಮಾಡಿ ಅವರು ಒಂದು ರಿಪೋರ್ಟ್ ಕಾರ್ಡ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಆ ಮುಖಾಂತರ ತಮ್ಗೆಲ್ಲರಿಗೂ ಆ ರಿಪೋರ್ಟ್ ಕಾರ್ಡ್ ಅನ್ನು ಪಂಚಾಯತ್ ವೈಸ್ ನಾನು ತಲುಪಿಸಿದ್ದೀನಿ. ಅದರಲ್ಲಿ ನಮ್ಮ ಸಂಸದರು ಏನೆಲ್ಲ ಕೆಲಸ ಮಾಡಿದ್ದಾರೆ, ಚರಂಡಿ ನೀರು ತುಂಬೋದಾಗ್ಲಿ, ಕರೆಂಟ್ ಇಂದ ಆ ಸಮಸ್ಯೆ ಅಲ್ಲ, ನ್ಯಾಷನಲ್ ಡೆವಲಪ್ಮೆಂಟ್ ವಿಷಯದಲ್ಲಿ ಅವರು ಮೋದಿಜಿಯವರ ಕೈಯನ್ನು ಬಲಪಡಿಸಿಕೊಂಡು ಬಂದಿದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರ ಮುಖಾಂತರವಾಗಿ ನಾನೀಗ ಅಶೋಕ್ ನಾರಾಯಣ ಗೌಡರನ್ನ ಕೇಳ್ಕೊಳ್ಳೋದು, ಇನ್ನು ಮುಂದೆ 5 ವರ್ಷದ ಕಾಲ ನಮಗೆ ಅವರೇ ಸಂಸದರನ್ನಾಗಿ ತಾವು ಘೋಷಣೆ ಮಾಡಬೇಕು. ಈಗಾಗಲೇ ನಾವು ಅಲ್ಲ, ನಿಮ್ಮ ನ್ಯಾಷನಲ್ ಅದು ಕಮಿಟಿ ಇದೆಯಲ್ಲ, ಅಲ್ಲಿ ನೀವು ತಿಳಿಸ್ಬೇಕು. ಈಗ ನಾವು ಪ್ರತಿಯೊಂದು ಶಕ್ತಿ ಕೇಂದ್ರಕ್ಕೆ ಹೋಗುವಾಗ ಬಿಜೆಪಿಯಲ್ಲಿ ಈಗ MLA ticket ಕೊಡುವಾಗ 1 ತಿಂಗಳ ನಂತರ ನೀವು ಕೊಡ್ತೀರಾ, 10 ದಿವಸ ಇರುವಾಗ, 15 ದಿವಸ ಇರುವಾಗ ಗೊಂದಲದಲ್ಲಿ ನೀವು ಕೊಡ್ತಾ ಬರ್ತಿರ್ತೀರಾ. ಆ ಕಾರಣದಿಂದ ನಮ್ಮ ಅಭಿವೃದ್ಧಿ ಅಧಿಕಾರಿ ಅಂತಾನೆ ಹೇಳ್ಬೋದು ಕೆ ಬೋಪಯ್ಯನವರನ್ನು. ಅಷ್ಟು ಅಭಿವೃದ್ಧಿ ಮಾಡಿದ್ರು ಕೇವಲ 4,000 ಚಿಲ್ಲರೆ ಮತದಲ್ಲಿ ನಾವು ಸೋತಿದ್ದೀವಿ. ಆ ತರ ಈಗ ಆಗ್ಬಾರ್ದು. ಅದಕ್ಕಾಗಿ ನೀವು ಆದಷ್ಟು ಬೇಗ ನೀವು ಸೆಂಟ್ರಲ್ ಅವರಿಗೆ ತಿಳಿಸಿ ಸಂಸದರ ಹೆಸರನ್ನು ಪ್ರತಾಪ್ ಸಿಂಹ ಅವರನ್ನು ಇನ್ನೊಂದು 5 ವರ್ಷಗಳ ಕಾಲಕ್ಕೆ ನಮ್ಗೆ ಅವರೇ ಸಂಸದರಾಗಿರ್ಲಿ, ಹೊಸೊಬ್ರು ಯಾರು ಬೇಡ ಅಂತ ಕೇಳ್ಕೊಳ್ತಾ ಈ ಸಭೆಗೆ ಎಲ್ಲರೂ ಬಂದು ಸೇರಿದ್ದೀರಾ. ನಾನು ಮಾತನಾಡಲಿಕ್ಕೆ ಎರಡು ಮಾತು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.